Hi friends, welcome back to my channel. ಇವತ್ತು ಎಷ್ಟೊತ್ತಾಗಿದೆ ಟೈಮು ನೋಡಿ ನೀವೇನೆ, 12 ಗಂಟೆ 8 ನಿಮಿಷ ನೈಟು, ಸೋಮವಾರ ಇವತ್ತು. ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಏನಂದರೆ, ಅಮಾವಾಸ್ಯೆ ದಿನ ಶಾಪ್ ಓಪನ್ ಮಾಡಬಾರ್ದು, ಅಮಾವಾಸ್ಯೆ ದಿನ ಬಟ್ಟೆ ಹೊಲಿಬಾರ್ದು, ಏನೇನೋ ಅಮಾವಾಸ್ಯೆ ದಿನ ಬಟ್ಟೆ ಹೊಲಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಪಾಸ್ ಮಾಡು, ಥ್ರೆಡ್ ಹಾಕ್ಬೇಕು. ಏನಕ್ಕೆ ಇಷ್ಟೊತ್ತವರೆಗೂ ಇದೀವಿ ಅಂದರೆ, ಅರ್ಜೆಂಟು ಮದುವೆ ಬಟ್ಟೆಗಳಿದ್ದಾವೆ, ವರ್ಕ್ ಹಾಕಬೇಕು. ಇವತ್ತು ಯಾರು ಬಂದಿಲ್ಲ, ಸ್ಟಿಚಿಂಗ್ ಮಾಡೋರು ಬಂದಿಲ್ಲ, ವರ್ಕ್ ಮಾಡೋರು ಬಂದಿಲ್ಲ. ವರ್ಕ್ ಮಾಡೋರು ಲಾಸ್ಟ್ ವೀಕ್ ಕೂಡ ಬಂದಿದ್ರು ಸಂಡೇ, ಅದಕ್ಕೆ ಈ ವಾರ ಬರಕ್ ಹೇಳಿದ್ವಿ, ಬಟ್ ಬರ್ಲಿಲ್ಲ ಅವರು. ಒಂದಿನ ರಜಾ ಬೇಕು, ಸುಸ್ತಾಗಿದ್ದೀನಿ ಅಂತ ಹೇಳಿ ಬರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಕಂಪ್ಯೂಟರ್ ಮಿಷಿನಲ್ಲಿ ಹಾಕೋದೇ ತುಂಬಾ ಇತ್ತು ವರ್ಕು. ಇವಾಗ ಒಂದೇ ಆಗಿರೋದು. ಈಗಾಗಲೇ 12:30 ಆಗ್ತಾ ಬಂತು, ಮಾಡ್ತಾನೆ ಇದೀವಿ. ಇನ್ನ ಕೆಲಸ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಅಟ್ಲೀಸ್ಟ್ ಅದೊಂದಾದ್ರೂ ಮುಗಿಸಿ ಹೋಗಿ ಬೆಳಗ್ಗೆ ಬೇಗ ಎದ್ದು ಬರ್ಬೇಕು. ಅದೇ ಏನ್ ಹೇಳ್ತಾ ಇದ್ದೆ ಅಂತಂದ್ರೆ, ಅಮಾವಾಸ್ಯೆ ದಿನ ಇದು ಕೆಲಸ ಮಾಡಬಾರ್ದು, ಮಿಷಿನ್ ತುಳಿಬಾರ್ದು, ಬಟ್ಟೆ ಹೊಲಿಬಾರ್ದು. ಇವಾಗ ನೋಡಿ ಮದ್ವೆ ಸೀಸನ್, ಇಷ್ಟೊಂದು ಬಟ್ಟೆಗಳು ಕೊಟ್ಟಿದ್ದಾರೆ. ನಮ್ಮ ವರ್ಕರ್ಸ್ ಕೂಡ ಯಾರು ಬಂದಿಲ್ಲ. ಇಂಥ ಟೈಮಲ್ಲಿ ಇದ್ದಾಗ ನಾವೇ ಮ್ಯಾನೇಜ್ ಮಾಡ್ಬೇಕು. ಏನೋ ಒಂದು ಅಟ್ಲೀಸ್ಟ್ ಸ್ಟಿಚ್ ಮಾಡಕ್ ಆಗಿಲ್ಲ ಅಂದ್ರೂ ಕಟ್ ಮಾಡೋದು, ವರ್ಕ್ ಹಾಕೋದು, ಏನಾದ್ರೂ ಒಂದ್ ಮಾಡ್ಬೇಕಾಗುತ್ತೆ. ಪಾಸ್ ಮಾಡು.
ಏನಾದ್ರೂ ಒಂದ್ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಕೆಲ್ಸ ಎಲ್ಲ ಹಂಗೆ ಪೆಂಡಿಂಗ್ ಉಳಿಯುತ್ತೆ. ಇವಾಗ ಅವತ್ ಮಾಡಂಗಿಲ್ಲ ಇವತ್ ಮಾಡಂಗಿಲ್ಲ ಅಂತ ನಾನು ಇವತ್ ಶಾಪ್ ರಜೆ ಮಾಡ್ಕೊಂಡು ಮನೇಲಿ ಕುತ್ಕೊಂಡಿದ್ರೆ ಏನು ಮಾಡಕ್ಕಾಗಲ್ಲ. ಇವಾಗ ಕೆಲವು ತುಂಬಾ ಜನ ಆತರ ಹೇಳ್ತಾರೆ, ಇದು ಆ ಪೂಜೆ ಮಾಡಿ ನಿಮಗೆ
ಏ ಮಾಡು, ಆ ಥರ ಮಾಡೋರೆಲ್ಲ ಸೇಟುಗಳು ಮಾಡ್ತಾರೆ, ಹಿಂದೂಗಳ
ಹಂಗಲ್ಲ. ಇವಾಗೆಲ್ಲ ಹಿಂದೂಗಳು ಹಂಗೆ ಟ್ರೆಂಡ್ ಆಗ್ಬಿಟ್ಟಿದೆ. ಏನ
ಸೇಟುಗಳಿಲ್ಲ, ಮುಸ್ಲಿಮ್ಗಳ ಹಿಂದೂಗಳೇ ಅವ್ರ ಪದ್ಧತಿ ಅವ್ರು ಮಾಡ್ತಾರೆ, ನಮ್ಮವ್ರು ಯಾರು ಮಾಡಲ್ಲ.
ಅಂದ್ರೆ ನಮ್ಮವರು ಇವಾಗ ಹಂಗೆ ಮಾಡೋದು ಎಷ್ಟ್
ಅಮಾವಾಸ್ಯೆ ದಿನ ಕೆಲಸ ಮಾಡಿದ್ರೆ, ಪೂಜೆ ಮಾಡಿದ್ರೆ ಭಾರಿ ಒಳ್ಳೇದು, ಮಾಡು.
ಒಳ್ಳೇದಲ್ಲ, ಹಂಗಲ್ಲ. ಇವಾಗ ತುಂಬಾ ಜನ ಆತರ ಹೇಳ್ತಾರಲ್ವಾ, ಅಮಾವಾಸ್ಯೆ ದಿನ ಮಾಡ್ಬಾರ್ದು, ಅಮಾವಾಸ್ಯೆ ದಿನ ಮಾಡ್ಬಾರ್ದು, ಅದ್ ಮಾಡ್ಬಾರ್ದು, ಇದ್ ಮಾಡ್ಬಾರ್ದು
ಹೇಳೋದು ಹೇಳ್ತಾರೆ. ಕಮಿಟ್ಮೆಂಟ್ ಕಂಪ್ಲೀಟ್ ಆಗ್ಬೇಕಂದ್ರೆ ಮಾಡ್ಲೇಬೇಕು, ಮಾಡಮ್ಮ, ಟೈಮ್ ಆಗೋದು.
ಅಲ್ಲ. ಇವಾಗ ಹೇಳ್ತಿರೋದು ಏನಂದ್ರೆ, ಒಂದ್ ಹೇಳೋದು ನಮ್ ವ್ಯೂವರ್ಸ್ ಎಲ್ಲ ಕೇಳ್ತಿರ್ತಾರಲ್ವಾ, ಎಷ್ಟೊಂದ್ ಜನ ಕೇಳಿ ಕೇಳಿ ಸಾಕಾಗಿ ನಾನು ಆನ್ಸರ್ ಮಾಡ್ದೇನೆ ಸುಮ್ನೆ ಆಗ್ಬಿಟ್ಟಿದ್ದಾರೆ. ಅಂತವ್ರಿಗೆ ಅಟ್ಲೀಸ್ಟ್ ಹೇಳ್ಬೇಕಲ್ವಾ. ಏನು ನಾನಂತೂ ಏನು ಯಾವ್ದು ಫಾಲೋ ಮಾಡಲ್ಲ, ಯಾಕಂದ್ರೆ ಥ್ರೆಡ್ ಕಟ್ ಆಗ್ತಾನೆ ಇದೆ. ಸರಿ, ಇವಾಗ ಏನಂದ್ರೆ ಯಾವ್ದೋ ಒಂದು ಈಗ ಏನೋ ಒಂದು ಪೂಜೆ ಮಾಡಿದ್ರೆ, ಆ ಪೂಜೆ ಮಾಡಿದ್ರೆ ನಮ್ಗೆ ಸಕ್ಸಸ್ ಆಗುತ್ತೆ, ಈ ಪೂಜೆ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತಾರಲ್ವಾ, ಅದನ್ನ ಒಪ್ಕೋತೀಯಾ? ಏನಾದ್ರೂ ಇವಾಗ ಹೇಳ್ತಾರೆ, ಈಗ ನಮ್ ಶ್ರಮ ಇಲ್ದೇನೆ ನಾವ್ ಯಾವ್ದೋ ಒಂದ್ ಪೂಜೆ ಮಾಡ್ಬಿಟ್ಟು ನಮ್ಗೆ ಸಕ್ಸಸ್ ಸಿಗುತ್ತೆ ಅಂದ್ರೆ ಅದು ಓಕೆನಾ?
ಇಲ್ಲ.
ಇಲ್ಲ ತಾನೇ? ಹಂಗೆ ನಾವು ಕಷ್ಟ ಪಡೋರ್ಗೆ ಏನ್ ಗೊತ್ತಾ,
ಪ್ರಯತ್ನ ನಮ್ದು, ಫಲ ದೇವ್ರದ್ದು.
ನಾವು ಕಷ್ಟ ಪಡ್ಬೇಕು ತಾನೇ. ಕಷ್ಟ ಪಡ್ದೇನೆ ಸುಮ್ನೆ ಪೂಜೆಗಳ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಲ್ವಾ?
ಆಯ್ತು ಆಯ್ತು ಆಯ್ತು.
ನಾವು ನಮ್ ಪಾಡಿಗೆ ನಾವು ಕೆಲ್ಸ ಮಾಡ್ತಾ ಇದ್ರೆ, ನಮ್ ಪಾಡಿಗೆ ನಾವು ಕಷ್ಟ ಪಡ್ತಾ ಇದ್ರೆ ಅದ್ರ ಪಾಡಿಗೆ ಅದು
ಫಸ್ಟಿಗೆ ದೇವ್ರ ಪೂಜೆ ನೋಡ್ಬೇಕು ಮೇಡಮ್.
ದೇವ್ರ ಪೂಜೆನೂ ಇರ್ಬೇಕು ಗೊತ್ತಪ್ಪ. ಹಾಗಂತ ಕೆಲ್ಸನೇ ಮಾಡ್ದೇನೆ ಮನೇಲಿ ಕುತ್ಕೊಂಡು ನಮ್ಗೆ ಒಳ್ಳೇದಾಗಿಲ್ಲ, ನಮ್ಗೆ ನಾವ್ ಹಿಂಗೆ ಇದೀವಿ, ನಾವ್ ಹಂಗೆ ಇದೀವಿ, ನಾವ್ ಬಡವರಾಗೆ ಇದೀವಿ, ನಮ್ಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದ್ ಏನ್ ಪ್ರಯೋಜನ? ಅದನ್ನ ಹೇಳ್ತಿರೋದ್ ನಾನು, ಓಕೆನಾ?
ಇಷ್ಟೊತ್ತು ಥ್ರೆಡ್ ಕಟ್ ಆಗ್ತಿರ್ಲಿಲ್ಲ ಕಂಪ್ಯೂಟರ್ ಮಿಷಿನ್ ಅಲ್ಲಿ, ಇವಾಗ ಅದೊಂಚೂರು ರನ್ನಿಂಗ್ ಸ್ಟಿಚ್ ಜಾಸ್ತಿ ಆಗಿದೆ, ಹಂಗಾಗಿ ಸ್ವಲ್ಪ ಥ್ರೆಡ್ ಕಟ್ ಆಗ್ತಾನೆ ಇದೆ. ನಾನು ಹೇಳ್ತಿರೋದು ದೇವ್ರ ಪೂಜೆನೆ ಮಾಡ್ಬಾರ್ದು ಅಂತ ಹೇಳ್ತಿಲ್ಲ, ದೇವ್ರ ಪೂಜೆ ಮಾಡ್ಬೇಕು, ಬಟ್ ಅದನ್ನೇ ನಂಬ್ಕೊಂಡು ನಮ್ಗೆ ಸಕ್ಸಸ್ ಸಿಗುತ್ತೆ, ನಾವು ಸುಮ್ನೆ ಪೂಜೆ ಮಾಡ್ಕೊಂಡೇ ಕುತ್ಕೊಳ್ಳೋಣ ಆತರ ಇರ್ಬಾರ್ದು. ನಾವು ಎಷ್ಟು ಶ್ರಮ ಪಡ್ತೀವೋ ಅಷ್ಟು ನಾವು
ಕೆಲವ್ರ ಮನಸ್ಥಿತಿ ಹಂಗಿರುತ್ತೆ, ಏನು ಮಾಡಕ್ ಆಗಲ್ಲ, ನಾನು ಬದಲಾಯಿಸಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂದ್ ತರ ಥಿಂಕ್ ಮಾಡ್ತಾರೆ.
ಆ ದಿನ ನಾವು ಇದ್ ಮಾಡ್ಬಾರ್ದು, ಈ ದಿನ ಇದ್ ಮಾಡ್ಬಾರ್ದು ಹಂಗೆಲ್ಲ ಅನ್ಕೊಂಡ್ ಕುತ್ಕೊಂಡ್ರೆ
ಕೆಲವೊಂದು ನಂಬಬೇಕು, ಕೆಲವೊಂದು ನಂಬಾರ್ದು.
ಹಂಗೆ ನಾವಂತೂ ಎಲ್ಲಾ ದಿನಾನೂ ಕೆಲ್ಸ ಮಾಡ್ತಾ ಇರ್ತೀನಿ. ನನಗೆ ಕೆಲವೊಂದ್ ಟೈಮ್ ಅಮಾವಾಸ್ಯೆ ಅಂತಾನೆ ಗೊತ್ತಿರಲ್ಲ, ಸುಮ್ನೆ ಪೂಜೆನ ಅಮಾವಾಸ್ಯೆ ದಿನ ಏನೋ ಪೂಜೆ ಮಾಡ್ಬೇಕು ಅದು ಇದು ಅಂತ ಏನಿಲ್ಲ. ನಮ್ ಪಾಡಿಗೆ ನಮ್ದು ಏನ್ ಕೆಲ್ಸ ಇರುತ್ತೆ, ಡೈಲಿ ರುಟೀನ್ಸ್ ಏನಿರುತ್ತೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇನೆ. ಹಂಗೆ ನೀವು ಅಷ್ಟೇ, ನೀವು ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಅಷ್ಟೇ ನೀವು ಚೆನ್ನಾಗಿರ್ತೀರಾ. ಸುಮ್ನೆ ಅದು ಇದು ಅಂತ ಅನ್ಕೊಂಡು ಜಾಸ್ತಿ ಮೂಢನಂಬಿಕೆಗಳನ್ನ ನಂಬ್ಕೊಂಡು ಇರ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಇವತ್ತು ಏನ್ ಕಟ್ ಮಾಡ್ತಾ ಇದೀನಿ ಅಂದ್ರೆ ಆಕ್ಚುಲಿ ಪ್ಯಾಟರ್ನ್ ಬ್ಲೌಸ್ ಕಟ್ ಮಾಡ್ತಾ ಇದೀನಿ.
ನೀವೇ ಹೇಳು ಫಸ್ಟ್.
ಯಾವ್ದಂದ್ರೆ ನಾನೊಂದು ಟೈಯಿಂಗ್ ಬ್ಲೌಸ್ ನ ಹಾಕೊಂಡಿದ್ನಲ್ಲ, ಆತರ ಬ್ಲೌಸ್ ಬೇಕು ಅಂದಿದ್ರು. ಸೊ ಹಂಗಾಗಿ ಅದನ್ನ ಕಟ್ ಮಾಡ್ತಾ ಇದ್ದೆ. ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯ್ತು. ಫ್ರಂಟ್ ಪಾರ್ಟ್ ಕಟ್ ಮಾಡ್ಬೇಕು ಅಂದ್ರೆ ನಾನು ಇವಾಗ ಪೇಪರ್ ಕಟ್ ಮಾಡ್ಕೋಬೇಕು. ಕೆಳಗಡೆ ಪೇಪರ್ ಇದೆ ಕೊಡು. ಅಲ್ಲಿ ಮಿಷಿನ್ ಅಲ್ಲಿ ಸಂದಿ ಇತ್ತಲ್ಲ, ಎಲ್ಲ ತೆಗ್ದಿಸ್ಬಿಟ್ಟ. ಏನಂದ್ರೆ ಕೆಲ್ಸ ಇದ್ದಾಗ ನಮ್ಗೆ ಏನು ಮಾಡಕ್ಕಾಗಲ್ಲ, ಕೆಲ್ಸ ಮಾಡ್ಲೇಬೇಕು. ಬಟ್ಟೆಗಳನ್ನ ನಾಳೆ ಎಷ್ಟು ಬ್ಲೌಸ್ ಕೊಡ್ಬೇಕು ಗೊತ್ತಾ? ಒಂದ್ 15 ಬ್ಲೌಸ್ ಕೊಡ್ಬೇಕು. ಅದ್ರಲ್ಲಿ ಒಂದ್ 10 ಬ್ಲೌಸ್ ವರ್ಕೇ ಹಾಕ್ಬೇಕು. ಭಯ್ಯ ಯಾವಾಗ ಬಂದು ವರ್ಕ್ ಹಾಕ್ತಾರೋ, ನಾನು ಯಾವಾಗ ಕಟ್ ಮಾಡಿ ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ. ಮಾಡ್ತಾ ಇದೀವಿ ಸದ್ಯಕ್ಕೆ.
ಇವಾಗ ನಾನು ಮಧುಬಾಲ ಪ್ಯಾಟರ್ನ್ ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ದೀನಿ, ಫ್ರಂಟ್ ಪಾರ್ಟ್ ಕಟ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಕಟ್ ಮಾಡ್ಬೇಕಂದ್ರೆ ಮೊದಲು ಪೇಪರ್ ಕಟಿಂಗ್ ಮಾಡ್ಕೊಂಡು ಆಮೇಲೆ ಅದನ್ನಿಟ್ಟು ಬಟ್ಟೆ ಮೇಲೆ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಏನು ಸೆಂಟರ್ ಪಾರ್ಟ್ ಬರುತ್ತಲ್ಲ, ಅದನ್ನ ನಾವು ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಹಂಗಾಗಿ ಮೊದಲು ಕಟ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡ್ಬೇಕು. ಇದು ಆಕ್ಚುಲಿ ಅರ್ಜೆಂಟ್ ಇತ್ತು ಬ್ಲೌಸ್, ಸೊ ಹಂಗಾಗಿ ಇದನ್ನು ಕೂಡ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು ಮದ್ವೆದು. ಅದಕ್ಕೆ ವರ್ಕ್ ಹಾಕೊಂಡು ಹಂಗೆ ಕಟಿಂಗ್ ಮಾಡಿ ಇಡ್ತಾ ಇದ್ದೀನಿ. ಬೆಳಗ್ಗೆ ಬಂದ್ರೆ, ವರ್ಕರ್ಸ್ ಬಂದ್ರೆ ಬೇಗ ಸ್ಟಿಚ್ ಮಾಡ್ಬೋದಲ್ಲ ಅಂತ ಹೇಳಿ. ಬ್ಯಾಕು ಸ್ಲೀವ್ಸ್ ಎಲ್ಲ ಆಗಿತ್ತು, ಫ್ರಂಟ್ ಪಾರ್ಟ್ ಒಂದು ಹಾಕ್ಬೇಕಿತ್ತು. ಸೊ ಹಾಗಾಗಿ ಇವಾಗ ಫ್ರಂಟ್ ಪಾರ್ಟ್ ಹಾಕಿದ್ದೀನಿ. ಇವಾಗ ಆಕ್ಚುಲಿ ನಾನು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಟೈಮು ಮಧುಬಾಲ ಪ್ಯಾಟರ್ನ್ ಬ್ಲೌಸ್ ನ ನೀಟಾಗಿ ತೋರಿಸ್ತೀನಿ. ಯಾಕಂದ್ರೆ ಇಲ್ಲಿ ನಾನು ಮಾರ್ಕಿಂಗ್ ಚಾಕಲ್ಲೇನೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ನಿಮಗೆ ಅದು ಮಾರ್ಕಿಂಗ್ ಏನು ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ಇನ್ನೊಂದ್ಸಾರಿ ನಾನು ಮಾರ್ಕರ್ ಪೆನ್ ಅಲ್ಲಿ ಮಾರ್ಕ್ ಮಾಡ್ಕೊಂಡು ತೋರಿಸ್ತೀನಿ. ಅವಾಗ ನಿಮ್ಗೆ ನೀಟಾಗಿ ಕ್ಲಿಯರ್ ಆಗಿ ಕಾಣಿಸುತ್ತೆ. ಓಕೆನಾ?
ಇವತ್ತು ನಾನು ಆಕ್ಚುಲಿ ಇದು ಬಂದ್ಬಿಟ್ಟು ಸಂಡೇ ನಾವು ಮಾಡಿದ ವಿಡಿಯೋ, ಸಂಡೇ ನೈಟ್ ಅಂದ್ರೆ 12 ಓ ಕ್ಲಾಕ್ ಮೇಲೆ ಮಾಡಿರೋ ವಿಡಿಯೋ, ನೈಟ್ 12 ಓ ಕ್ಲಾಕ್ ಮೇಲೆ. ಇವತ್ತು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಇವತ್ತು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ ಇರೋದ್ರಿಂದ ಎಲ್ಲರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ. ಆದ್ರೆ ನಾನಿವತ್ತು ಬೆಳಗ್ಗೆ ಬೇಗನೆ ಬಂದಿದ್ದೀನಿ ಶಾಪಿಗೆ. ನಾನೆಲ್ಲ ರಜೆ ತಗೊಂಡಿಲ್ಲ, ರಜೆ ತಗೊಳ್ಳೋ ಅಂತ ಸಿಚುಯೇಷನ್ ಅಲ್ಲಿ ಇಲ್ಲ. ಸೊ ನಮ್ಮ ವರ್ಕರ್ಸ್ ಕೂಡ ಬರ್ತಾರೆ ಕೆಲ್ಸಕ್ಕೆ. ನೆನ್ನೆ ಎಲ್ಲ ನಾವ್ ಬರಲ್ಲ, ನಾಳೆ ರಜೆ ರಜೆ ಅಂತಿದ್ರು, ಬಟ್ ಕೆಲ್ಸ ತುಂಬಾ ಇದೆ. ಮೀನಮ್ಮ ಅವ್ರ ಮನೆ ಗೃಹ ಪ್ರವೇಶ ಇದೆ 4ನೇ ತಾರೀಕು. ಸೊ ಅವ್ರದ್ದು ಬಟ್ಟೆಗಳಾಗಿಲ್ಲ ಇನ್ನ. ಅದ್ರ ಜೊತೆಗೆ ಇನ್ನೊಂದ್ ಮದ್ವೆದು ಕೊಡ್ಲೇಬೇಕು. ಸಂಡೇ ಎಷ್ಟೊತ್ತಾದ್ರೂ, 4ನೇ ತಾರೀಕೇನೆ, ಸಂಡೇ ಎಷ್ಟೊತ್ತಾದ್ರೂ ನೈಟ್ ಎಷ್ಟೊತ್ತಾದ್ರೂ ಅವ್ರದ್ದು ಬಟ್ಟೆಗಳು ಕೊಡ್ಲೇಬೇಕು. ಅವ್ರದ್ದು ಕೂಡ ಇನ್ನೂ ಆಗಿಲ್ಲ. ಹಂಗಾಗಿ ಎಲ್ಲಾನು ಕೂಡ ರೆಡಿ ಮಾಡ್ಬೇಕು. ಸೊ ಏನ್ ಮಾಡೋದು ಹೇಳಿ? ಹಂಗಾಗಿ ರಜೆ ಇಲ್ಲ, ಬೇಗ ಬಂದಿದ್ದೀನಿ ನಾನು. 8:15ಗೆನೆ ಬಂದೆ ಇವತ್ತು. ಭಯ್ಯ ಬೇರೆ ವರ್ಕ್ ಮಾಡೋರು, ಅವ್ರು ಬಂದಿಲ್ಲ ಅಂದ್ರೆ ಕೆಲ್ಸನೇ ಇಲ್ಲ. ನೆನ್ನೆ ಬೇರೆ ಅವ್ರಿಗೆ ಹುಷಾರಿರ್ಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಇವತ್ ಬರ್ತಾರ ಇಲ್ವಾ, ನನ್ಗೆ ಹುಷಾರಾಗಿಲ್ಲ ಅಂದ್ರೆ ಬರಲ್ಲ ಅಂತ ಹೇಳಿದ್ರು. ನಾನ್ ಹೇಳಿದೀನಿ, ನೀವ್ ಬಂದಿಲ್ಲ ಅಂದ್ರೆ ಕೆಲ್ಸನೇ ಇಲ್ಲ ಅಂತ ಹೇಳಿ. ಏನ್ ಮಾಡೋದು ಗೊತ್ತಿಲ್ಲ. ಕಂಪ್ಯೂಟರ್ ಮಿಷಿನ್ ಅಲ್ಲಿ ಆಕ್ಚುಲಿ ವರ್ಕ್ ಸ್ಟಾರ್ಟ್ ಮಾಡಿದೀನಿ ಇವಾಗ. ಮೀನಮ್ಮ ಅವ್ರದ್ದು ಇನ್ನ ಬ್ಲೌಸಸ್ ಇತ್ತು, ಮಕ್ಳು ಬ್ಲೌಸಸ್, ಲೆಹೆಂಗಾದು ಎರಡು ಮಾಡ್ಸಿದೀನಿ, ಇನ್ನ ಎರಡು ಅವರೇ ಬಂದ್ ಮಾಡ್ಬೇಕು. ಏನ್ ಮಾಡೋದು ಗೊತ್ತಾಗ್ತಿಲ್ಲ. ನಾನು ಹೇಳ್ತಾನೆ ಇದೀನಿ ವರ್ಕರ್ಸ್ ಬೇಕು ಅಂತ ಹೇಳಿ. ನೋಡಿ, ಆದಷ್ಟು ನಿಮ್ ಕಡೆ ಯಾರಾದ್ರೂ ಇದ್ರೆ ನನಗೆ ಇನ್ಫಾರ್ಮ್ ಮಾಡಿ. ಆಕ್ಚುಲಿ ಒಬ್ರು ಹೇಳಿದ್ರು ನನಗೆ, ಮೈತ್ರಿ ಅಂತ ಹೇಳಿ. ಅವ್ರು ಆಲ್ರೆಡಿ ಎಲ್ಲೋ ಹೈದರಾಬಾದ್ ಅಲ್ಲಿ ಮಾಡ್ತಾ ಇದೀನಿ, ಅಲ್ಲಿಂದ ಬಿಟ್ಟು ಬರಕ್ಕಾಗಲ್ಲ ಅಂತ ರೀಸನ್ ಹೇಳಿದ್ರು. ಮಿಷಿನ್ ವರ್ಕ್ ಮಾಡೋರು ಯಾರಾದ್ರೂ ಇದ್ರೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ತುಂಬಾ ಬಟ್ಟೆಗಳಿರೋದ್ರಿಂದ ಇವಾಗ ತುಂಬಾ ಕಷ್ಟ ಆಗ್ತಿದೆ ನಮ್ಗೂನು ವರ್ಕರ್ಸ್ ಇಲ್ದೇನೆ ಮಾಡ್ಬೇಕು ಅಂತ ಅಂದ್ರೆ. ಅಂದ್ರೆ ಮೇನ್ಲಿ ನಮ್ಗೆ ಇವಾಗ ಮಿಷಿನ್ ಎಂಬ್ರಾಯ್ಡ್ರಿ ಮಾಡೋರ್ ಬೇಕು. ಈ ಟೈಲರ್ಸ್ದು ಅವ್ರದ್ದು ಅರ್ಜೆಂಟ್ ಅರ್ಜೆಂಟ್ ಕೊಡ್ತಾರೆ ಬಟ್ಟೆನ. ಸೊ ನಮ್ದು ಅವ್ರು ಒಬ್ರೇನೆ ಮಾಡೋದ್ ತುಂಬಾ ಕಷ್ಟ ಆಗ್ತಿರೋದ್ರಿಂದಾನೇ ನಾನು ಇನ್ನೊಬ್ರಿಗೆ ವೇಟ್ ಮಾಡ್ತಿದೀನಿ. ಯಾರು ಸಿಕ್ಕಿಲ್ಲ. ನೋಡ್ಬೇಕು ಏನ್ ಮಾಡೋದು ಗೊತ್ತಿಲ್ಲ. ಮತ್ತೆ ತುಂಬಾ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಕೊಡ್ತಾ ಇದೀವಿ, ಬಟ್ ಯಾವ್ದನ್ನು ವಿಡಿಯೋ ಮಾಡ್ಕೊಳ್ಳುವಷ್ಟು ಟೈಮ್ ಇಲ್ಲ. ಇರೋ ಟೈಮ್ ಅಲ್ಲಿ ಒಂದ್ ಸ್ವಲ್ಪ ಏನೋ ವಿಡಿಯೋ ಮಾಡ್ಕೊಂಡು, ಯೂಟ್ಯೂಬ್ ಮಾಡಿದೀವಲ್ಲ, ಮಾಡಿರೋದಕ್ಕಾದ್ರೂ ಅಟ್ಲೀಸ್ಟ್ ಒಂದೊಂದು ವಾರಕ್ಕೆ ಒಂದೊಂದು ವಿಡಿಯೋನಾದ್ರೂ ಹಾಕ್ಬೇಕಲ್ವಾ? ಸೊ ಹಂಗಾಗಿ ಎಡಿಟ್ ಮಾಡ್ಕೊಂಡು ಹಾಕ್ತಿವಿ. ಬಟ್ ಕೆಲವರು ಎಲ್ಲದ್ರಲ್ಲೂ ಕೊಂಕು ಹುಡುಕ್ತಾರೆ, ಏನಾದ್ರೂ ಒಂದು ಹೇಳೇ ಬಿಡ್ತಾರೆ. ಯಾಕಂದ್ರೆ ಎಲ್ಲರೂ ಒಂದೇ ತರ ಇರಲ್ವಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ಇರ್ತಾರೆ, ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಇರ್ತಾರೆ, ಏನು ಮಾಡಕ್ಕಾಗಲ್ಲ. ಏನು ಅಷ್ಟೊಂದ್ ಕೆಲ್ಸ ಇದೆ ಅಂತೀರಾ, ಮತ್ತೆ ವಿಡಿಯೋ ಹಾಕ್ತಿದ್ದೀರಾ, ವಿಡಿಯೋ ಮಾಡ್ತಿದ್ದೀರಾ, ಏನೋ ಗ್ಯಾಪ್ ಅಲ್ಲಿ, ಸೈಕಲ್ ಗ್ಯಾಪ್ ಅಲ್ಲಿ ಒಂದೊಂದ್ ವಿಡಿಯೋ ಮಾಡ್ಕೊಂಡಿರ್ತೀವಿ, ಅದಕ್ಕೂ ಹೇಳ್ತಾರೆ. ಯಾಕಂದ್ರೆ ಕೆಲವ್ರು ಏನಂದ್ರೆ ಅವರೇ ವಿಡಿಯೋಸ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಿರ್ತಾರೆ, ಬಟ್ ನಾವ್ ಎಲ್ಲೋ ಗ್ಯಾಪ್ ಅಲ್ಲಿ ಒಂದೊಂದ್ ದಿನ ವಿಡಿಯೋ ಹಾಕ್ಬಿಟ್ರೆ ಅಷ್ಟ್ ಕೆಲ್ಸ ಇದೆ ಅಂತೀರಾ, ವಿಡಿಯೋ ಮಾಡ್ತಿದ್ದೀರಾ ಅಂತಾರೆ. ಆಕ್ಚುಲಿ ಇದೆಲ್ಲ ಕೂಡ ಇನ್ನೊಂದ್ ಮದ್ವೆದು ಇದೇನ್ ತೋರಿಸ್ತಾ ಇದ್ದೀನಿ. ಆಕ್ಚುಲಿ ಇದು ರಿಸೆಪ್ಷನ್ ಬ್ಲೌಸ್, ಕಾಸ್ಟ್ಲಿ ಸ್ಯಾರಿದು. ಅವ್ರು ಬೇರೆ ಕಡೆ ಮಾಡ್ಸಿದ್ರು, ತುಂಬಾ ಸಿಂಪಲ್ ಆಗಿದೆ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ ಅಲ್ಲಿ ನನಗ್ ತಂದ್ಕೊಟ್ರು. ಅದಕ್ಕೆ ಬ್ಲೌಸ್ ಪೀಸ್ ಮ್ಯಾಚ್ ಮಾಡಿ ಆದಷ್ಟು ಗ್ರ್ಯಾಂಡ್ ಆಗಿ ಮಾಡ್ಕೊಡಕ್ ಟ್ರೈ ಮಾಡಿದೀನಿ. ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿರೋದು. ಅವ್ರು ಬಾಲ್ ಚೈನ್, ಸ್ಟೋನ್ ಚೈನ್ಸ್ ಎಲ್ಲ ಜಾಸ್ತಿ ಹಾಕಿ ಅಂದಿದ್ರು. ಸೊ ಹಾಗಾಗಿ ಇದು ಕೂಡ ಅವ್ರದೇನೆ. ಇದಿಷ್ಟು ಬ್ಲೌಸಸ್ ಅವ್ರದೇನೆ. ಅವ್ರದ್ದು ಕೂಡ ಮದ್ವೆ.
ಆ್ಯಕ್ಚುಲಿ ಇದು ಬ್ಲೌಸ್ ಬಂದ್ಬಿಟ್ಟು ಮೀನಮ್ಮ ಅವ್ರ ಮಕ್ಳದು. ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ. ಅಂದರೆ ವೆಲ್ವೆಟು 4 ಬ್ಲೌಸ್ ಮಾಡಬೇಕು. ಇದು 2 ಈ ಕಲರ್ ಇದೆ, ಇನ್ನೆರಡು ಪಿಂಕು ಮತ್ತು ನೆವಿ ಬ್ಲೂ ಕಲರ್ದು ಮಾಡಬೇಕು. ಈ ಥರ ವರ್ಕ್ ಮಾಡಿರೋದು ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ಈ ಶೇಪಲ್ಲಿ ಮಾಡಿದ್ದೀವಿ. ಇಲ್ಲಿಗೆ ಬೀಡ್ಸ್ ಅಟ್ಯಾಚ್ ಮಾಡಬೇಕು. ಬೀಡ್ಸ್ ಅಟ್ಯಾಚ್ ಮಾಡಿದ್ರೆ ಇವರಿಗೆ ಬ್ಲೌಸ್ ಕೊಡ್ಬೇಕು. ನೆನ್ನೆನೇ ಕೊಡಬೇಕಿತ್ತು ಆ್ಯಕ್ಚುಲಿ. ಇನ್ನೂ 2 ಬ್ಲೌಸ್ ಆಗಿಲ್ಲ ಅವ್ರದ್ದು. ಮೀನಮ್ಮ ಅವ್ರದ್ದು ಸ್ಯಾರಿ ಬ್ಲೌಸ್ ಆಗಿಲ್ಲ, ಅವ್ರ ಅಕ್ಕನ ಬ್ಲೌಸ್ ಆಗಿಲ್ಲ, ಅವ್ರ ಚಿಕ್ಕಮ್ಮ ಅವ್ರದ್ದು ಬ್ಲೌಸ್ ಆಗಿಲ್ಲ. ತುಂಬ ಅವ್ರದ್ದೇ ಒಂದು 10 ಬ್ಲೌಸಸ್ ಇದೆ, ಅದರಲ್ಲಿ ಮಾಡ್ತಾಯಿದ್ದೀವಿ, ಇನ್ನೂ ಮುಗ್ದಿಲ್ಲ. ಹಾಗೆಯೇ ಇದೊಂದು ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು ರತ್ನ ಅಂತ ಹೇಳಿ, ಅವರು ಕೂಡ ಅರ್ಜೆಂಟ್ ಅಂತ ಹೇಳಿ ಕೊಟ್ಟಿದ್ದರು. ಅವರಿಗೆ ಮಾಡಿಕೊಟ್ಟಿದ್ದೀನಿ. ಅವ್ರದ್ದು ಇನ್ನೂ ಒಂದು ಬ್ಲೌಸ್ ಮಾಡಬೇಕಿತ್ತು, ಬ್ಲ್ಯಾಕ್ ಕಲರ್ ವೆಲ್ವೆಟಲ್ಲಿ ಗೋಲ್ಡ್ ಕಲರ್ ವರ್ಕ್ ಹಾಕಿ ಮಾಡಬೇಕಿತ್ತು. ಬಟ್ ಟೈಮ್ ಇಲ್ಲ, ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಆಗಿಲ್ಲ ಮಾಡೋಕ್ಕೆ. ಆಮೇಲೆ ಇನ್ನು ನಾರ್ಮಲ್ ಬ್ಲೌಸಸ್ಸು ಸುಮಾರು ಈ ಥರ ನಾರ್ಮಲ್ ಬ್ಲೌಸಸ್ಸು ಮಾಡಿದ್ದೀನಿ. ಹಿಂಗೆ ಸ್ಟ್ಯಾಂಡಿಂಗ್ ಬಫ್ ಮಾಡಿ, ಬೋಟ್ ನೆಕ್ ಮಾಡಿ, ಈ ಥರ ಬ್ಲೌಸಸ್ಸು ತುಂಬ ಇದೆ. ನಾರ್ಮಲ್ ಬ್ಲೌಸಸ್ ನಾನು ತೋರಿಸೋದೇ ಇಲ್ಲ, ಎಲ್ಲ ವರ್ಕ್ ಬ್ಲೌಸು. ವರ್ಕ್ ಬ್ಲೌಸು ಇಷ್ಟು ತೋರಿಸಿದ್ರೂ ಕೂಡ ಅದು ಮುಗೀತಾ ಇಲ್ಲ. ನಾರ್ಮಲ್ ಬ್ಲೌಸಸ್ ಎಲ್ಲ ತೋರಿಸ್ತೀನಿ ಅಂದರೆ ತುಂಬ ಇಡೀ ದಿನ ಬೇಕಾಗುತ್ತೆ. ಸೊ ಹಾಗಾಗಿ ಇದೊಂದು ಬ್ಲೌಸು ಇವತ್ತು ಕೊಡಬೇಕಿತ್ತು. ಇದೊಂದು ಬ್ಲೌಸು ಈ ಥರ ಬೀಡ್ಸ್ ಹಾಕಿದ್ದೀನಿ. ರಾತ್ರಿನೇ ಬಂದು ತಗೊಂಡೋಗ್ತೀನಿ ಅಂದರು, ಬಟ್ ತಗೊಂಡೋಗಿಲ್ಲ. ಮೇ ಬಿ ಇವಾಗ ಬರ್ತಾರೆ ಅನಿಸುತ್ತೆ. ಇದೊಂದು ಮತ್ತು ಇದೊಂದು, ಇವೆರಡು ಕೂಡ ಒಬ್ರದ್ದೇನೆ. ಇಷ್ಟು ಬ್ಲೌಸು ಇವತ್ತು ಕೊಡಬೇಕಿತ್ತು, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಇವತ್ತು ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ ಇರೋದ್ರಿಂದ ಎಲ್ಲರಿಗೂ ಕೂಡ ಹ್ಯಾಪಿ ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ. ಮೀನಮ್ಮ ಅವ್ರದ್ದು ಬ್ಲೌಸು ವರ್ಕ್ ಆಗ್ತಾ ಇದೆ. ಭಯ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಬಂದಿಲ್ಲ ಅಂತಂದರೆ ನಮಗೆ ಕೆಲಸ ಆಗಲ್ಲ. ಇವತ್ತಿಂದು ವಿಡಿಯೋ ಇಷ್ಟೇ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.